ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ಯೇಸು ಕರ್ತನೆಂದು ನಂಬುವುದರ ಮೂಲಕ ನಮಗೆ ಸಮಾಧಾನ ಸಿಗುತ್ತೆ. ಸಮಾಧಾನದಿಂದ ಮುಂದಕ್ಕೆ ಹೋಗೋಕ್ಕೆ ಕೃಪೆ ಕೊಡ್ತಾನೆ. ಕೃಪೆಯಿಂದ ನಮ್ಮನ್ನು ಕೃಪೆಗೆ ಕರ್ಕೊಂಡು ಹೋಗ್ತಾನೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ದೇವರ ಮಕ್ಕಳೇ, ನೀವು ನಿಮ್ಮ ನಿಮ್ಮ ಕೆಲಸಗಳಲ್ಲಿ ದೇವರ ಪ್ರೀತಿಯನ್ನು ಹಂಚಿಕೊಳ್ಳ್ರಿ. ನೀವು ಅದ್ಭುತ ಕಾರ್ಯಗಳನ್ನು ನೋಡುವಿರಿ, ಆಶ್ಚರ್ಯ ಕಾರ್ಯಗಳನ್ನು ನೋಡುವಿರಿ. ಪವಿತ್ರಾತ್ಮ ಭರಿತನಾಗಿ ನೀವು ನಿಮ್ಮ ಕೆಲಸದಲ್ಲಿ ಅಭಿಷೇಕವನ್ನು ಹೊಂದುವರಾಗಿ ನೀವು ಬಾಳಬೇಕು. ದೇವರ ಪ್ರೀತಿಯಿಂದ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನೋಡ್ರಿ, ಅಪೊಸ್ತಲ ಕೃತ್ಯಗಳು ಹತ್ತನೇ ಅಧ್ಯಾಯ ನಲವತ್ತ್ಮೂರನೇ ವಚನ. ಆತನಲ್ಲಿ ನಂಬಿಕೆ ಇಡುವ ಪ್ರತಿ ಒಬ್ಬನು ಆತನ ಹೆಸರ ಮೂಲಕ, ಯಾರ ಹೆಸರ ಮೂಲಕ? ಯೇಸು ಕ್ರಿಸ್ತನ ಹೆಸರ ಮೂಲಕ ಪಾಪ ಪರಿಹಾರವನ್ನು ಹೊಂದುವನು. ಪಾಪ ಪರಿಹಾರವನ್ನು ಹೊಂದುವನು, ಕ್ಷಮಾಪಣೆ ಹೊಂದುವನು. ಪ್ರವಾದಿಗಳೆಲ್ಲರೂ ಸಾಕ್ಷಿ ಹೇಳಿದ್ರಲ್ಲ, ಪ್ರವಾದಿಗಳು ಸಾಕ್ಷಿ ಹೇಳಿದ್ದಾರೆ. ಪೇತುರನು ಇನ್ನೂ ವಾಕ್ಯವನ್ನು ಸಂದೇಶವನ್ನು ಹೇಳುತ್ತಿರುವಾಗಲೇ, ಈ ವಾಕ್ಯವು ಸಂದೇಶವು ಇನ್ನೂ ನಿಮ್ಮ ಮುಟ್ಟಿದ ತಕ್ಷಣ ನೀವು ಪವಿತ್ರಾತ್ಮ ಭರಿತರಾಗ್ತೀರ, ಪವಿತ್ರಾತ್ಮ ಶಕ್ತವುಳ್ಳವರಾಗ್ತೀರ. ಪವಿತ್ರಾತ್ಮನಾಗಿ ನಿಮ್ಮ ಕಿವಿಗಳು ಕೇಳ್ತವೆ, ನಿಮ್ಮ ಬಾಯಿ ಮಾತಾಡುತ್ತೆ. ನಿಮ್ಮೆಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ ಅಂತ ದೇವರು ಹೇಳಿದ್ದಾರೆ. ಪವಿತ್ರಾತ್ಮನ ಅಭಿಷೇಕ ಇಳಿಯಿತು. ಪೇತೂರು ಸಂದೇಶವನ್ನು ಮುಗಿಸುತ್ತಲೇ ಪವಿತ್ರಾತ್ಮ ಸಂದೇಶ ಸಂದೇಶ ಇನ್ನು ಹೇಳುತ್ತಾ ಇದ್ದುವಾಗಲೇ ಪವಿತ್ರಾತ್ಮನ ಅಭಿಷೇಕ ಎಲ್ಲರ ಮೇಲೆ ಇಳಿತು. ಮನುಷ್ಯರೆಲ್ಲರ ಮೇಲೆ ನನ್ನ ಆತ್ಮ ಸುರಿಸುತ್ತೇನೆ ಅಂತ ದೇವರು ಹೇಳಿದ್ದ ಮಾತನ್ನು ವಾಗ್ದಾನ ಸ್ವಾತಂತ್ರಿಸಿಕೊಂಡ್ರು, ಸ್ವಾತಂತ್ರ್ಯವಾಯಿತು. ಅವರೆಲ್ಲರಿಗೆ ಪವಿತ್ರಾತ್ಮನಿಂದ ತುಂಬಿದರು. ಅವರೆಲ್ಲರೂ ಪವಿತ್ರಾತ್ಮನಿಂದ ತುಂಬಿದರು. ಇದು ನಾವು ಇಂದಿನ ದಿವಸ ಹೊಂದಬೇಕಾದ ಪವಿತ್ರಾತ್ಮನ ಶಕ್ತಿ. ಪವಿತ್ರಾತ್ಮನ ಶಕ್ತಿಯಿಂದ ನಾವು ಪ್ರೇರಿತರಾಗಿ ನಮ್ಮ ಬಾಳಿನಲ್ಲಿ, ನಮ್ಮ ಜೀವಿತದಲ್ಲಿ ದೇವರ ಆತ್ಮವನ್ನು ಹೊಂದಿ ಶಕ್ತರಾಗಿ ಅಭಿವೃದ್ಧಿ ನೋಡಬೇಕು. ಆಶ್ಚರ್ಯ ಕಾರ್ಯಗಳನ್ನು ನಾವು ನೋಡಬೇಕು. ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಒಂದನೇ ವಚನ. ಕೊರ್ನೇಲಿ ಎಂಬ ಒಬ್ಬ ಮನುಷ್ಯನಿದ್ದನು. ಅವನು ಭಕ್ತಿ ಭಕ್ತಿಯು ಅವರ ಮನೆ ಮೇಲೆ ಎಲ್ಲರೂ ಸಹಿತವು ದೇವರು ಭಯವು ಭಯಪಡುವರಾಗಿದ್ದರು. ಕೊರ್ನೇಲ್ ಒಬ್ಬನೇ ಅಲ್ರಿ, ಅವರ ಮನೆಯವರೆಲ್ಲ ಭಯಪಡುವರು, ದೇವರಿಗೆ ಭಯಪಡುವರಾಗಿರಬೇಕು. ದೇವರ ಭಯವು ನಮಗೆ ಬೇಕು. ದೇವರ ಶಕ್ತಿಯನ್ನು ನಾವು ನೋಡ್ತೀವಿ. ದೇವರ ಆನಂದ ಕೊಡ್ತಾನೆ, ದೇವರ ಸಮಾಧಾನ ಕೊಡ್ತಾನೆ, ದೇವರ ಪ್ರೀತಿ ನಮಗೆ ಸಿಗುತ್ತೆ. ಆದರೆ ಮೊದಲೇನಿರಬೇಕು? ಭಯವಿರಬೇಕು. ನಾವು ಎಲ್ಲರಿಗೆ ಕ್ರೈಸ್ತನ ಪ್ರೇಮ ತೋರಿಸಬೇಕು. ಕ್ರೈಸ್ತನ ಪ್ರೇಮದಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು. ದಾನ ಧರ್ಮ ಮಾಡುತ್ತಾ ಅವನಿಗಿದ್ರಲ್ಲಿ ಇದ್ದಿದ್ದಷ್ಟರಲ್ಲಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ. ಯಾರೋ ಹೇಳಿದ್ದಾರೆ ಯೇಸು ಕರ್ತನೆಂಬ, ಯೇಸು ಕರ್ತನೆಂದು ಯಾರೋ ಹೇಳಿದ್ದು ತಿಳಿಸಿದ್ದಾರೆ. ಅದನ್ನು ನಂಬಿದ್ದಾನೆ. ನಂಬಿ ನಂಬಿ ದೀಕ್ಷಾ ಸ್ನಾನ ತಗೊಳ್ಳೋನು ರಕ್ಷಣೆ ಹೊಂತಾನೆ. ನಂಬದವನಿಗೆ ದಂಡನೆ ಗುರಿ ಆಗ್ತಾನೆ. ಹಾಗೆ ಭಯವು ದಂಡನೆಯಿಂದ ಕೂಡಿದ್ದ ಭಯಪಡುವನು ಕ್ರಿಸ್ತನ ಸ್ವರೂಪಕ್ಕೆ ಬಂದಿದ್ದಾನಲ್ಲ. ಭಯವು ದಂಡನೆಯಿಂದ ಅವನು ಬಾಳ್ತಾ ಇದ್ದಾನೆ. ಭಯಪಡುವನು ಕ್ರಿಸ್ತನ ಸ್ವರೂಪಕ್ಕೆ ಬಂದವನು ಬರ್ತಾನೆ. ಭಯಪಡದ ಇದ್ದರೆ ಕ್ರಿಸ್ತನ ಸ್ವರೂಪಕ್ಕೆ ಬರೋಕ್ಕೆ ಆಗೋದಿಲ್ಲ. ಯಾಕೆಂದರೆ ನಿನ್ನ ಶರೀರವು ಒಪ್ಕೊಳ್ಳಲ್ಲ. ನೋಡ್ರಿ, ಹತ್ತನೇ ಅಧ್ಯಾಯ ಮೂವತ್ತೆಂಟರಲ್ಲಿ ಯೇಸುವನ್ನು ಪವಿತ್ರಾತ್ಮದಿಂದ ತುಂಬಿ ತುಂಬಿಸಿದನು, ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದಿರುವುದರಿಂದ ಆತನ ಉಪಕಾರ ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟರವನ್ನು ಗುಣ ಮಾಡಿದನು. ಇಲ್ಲಿ ಇನ್ನೊಂದು ನಮಗೆ ವರ ಸಿಕ್ಕಿತು. ಯೇಸುವನ್ನ ಪವಿತ್ರಾತ್ಮ ಬಲದಿಂದ ತುಂಬಿಸಿ ಅಭಿಷೇಕಿಸಿದನು. ದೇವನು ದೇವರು ಆತನ ಸಂಗಡ ಇದ್ದಿರುವುದರಿಂದ ಆತನ ಉಪಕಾರಗಳು ಮಾಡುತ್ತಾ ಉಪಕಾರಗಳು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟವರನ್ನು ಗುಣ ಮಾಡುತ್ತಾ ಇದ್ದನು. ಸೈತಾನನಿಂದ ಬಾಧಿಸಲ್ಪಟ್ಟವರಿಗೆ ಇಂದಿನ ದಿವಸ ಬಿಡುಗಡೆ. ಇಂದಿನ ದಿವಸ ನಿಮಗೆ ಬಂಧಕಗಳಿಂದ ಬಿಡುಗಡೆ, ಕಟ್ಟುಗಳಿಂದ ಬಿಡುಗಡೆ. ಬೀಡಿ ಸಿಗರೇಟು ಸೇದಿ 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 ನಿಮ್ಮ ಆಟೆಲ್ಲ ಕೆಟ್ಟೋಗಿದೆಯಾ? ನಿಮಗೆ ಬಿಡುಗಡೆ. ಕಳ್ಳತನ ಮಾಡೋರಿಗೆ ಇಂದಿನ ದಿವಸದಿಂದ ಅವನು ಕಳ್ಳತನ ಮಾಡೋದಿಲ್ಲ. ಯಾಕೆಂದರೆ ಅವನು ಪಾಪ ಕ್ಷಮಾಪಣೆ ಹೊಂದಿದವನು. ಪಾಪ ಕ್ಷಮಾಪಣೆ ಹೊಂದಬೇಕು. ಈ ವಾಕ್ಯವನ್ನು ಕೇಳಿದ ತಕ್ಷಣ ನೀವು ಪವಿತ್ರಾತ್ಮ ಭರಿತರಾಗ್ತೀರ. ದೇವರು ನಿಮಗೆ ಸ್ವಸ್ಥತೆ ಮಾಡ್ತಾನೆ. ಇಂದಿನ ದಿವಸ ನಿಮಗೆ ಬಿಡುಗಡೆ.
ಸೈತಾನನಿಂದ ಬಾಧಿಸಲ್ಪಟ್ಟವರು, ಡ್ರಗ್ಸ್ಗೆ ಬಾನಿಸತ್ವ, ಪಾಪಕ್ಕೆ ಬಾನಿಸತ್ವ, ವ್ಯಭಿಚಾರಕ್ಕೆ ಬಾನಿಸತ್ವ, ಸೀರಿಯಲ್ಗಳಿಗೆ ಬಾನಿಸತ್ವ, ಟಿ ವಿಗೆ ಬಾನಿಸತ್ವ, ಸಾಲಕ್ಕೆ ಬಾನಿಸತ್ವ. ಬಾನಿಸತ್ವದಿಂದ ಬಿಡುಗಡೆ. ಇಂದಿನ ದಿವಸ ನಿಮಗೆ ಬಿಡುಗಡೆ. ಕರ್ತನಾಗಿರುವ ಯೇಸು ಕ್ರಿಸ್ತನ ಮೂಲಕ ದೇವರ ಸಮಾಧಾನದ ಶುಭ ಸಮಾಚಾರದಿಂದ ಪ್ರಕಟಿಸಿದನು, ಪ್ರಕಟಣೆ ಮಾಡಿದನು. ಕರ್ತನಾಗಿರುವ ಯೇಸು ಕ್ರಿಸ್ತನ ಮೂಲಕ ದೇವರ ಸಮಾಧಾನದಿಂದ ಶುಭಾಚಾರ ಸಮಾಚಾರವನ್ನು ಪ್ರಕಟಣೆ ಮಾಡಿದನು. ಅನ್ಯ ಜನರಿಗೆ ಜೀವ ಕೊಡಬೇಕೆಂದು, ಅವರ ಮನಸ್ಸುಗಳನ್ನು ಕ್ರೈಸ್ತರ ಕಡೆಗೆ ತಿರುಗಿಸಬೇಕೆಂದು ಎಷ್ಟೋ ಪ್ರಯಾಸಪಟ್ಟು ಕೊರ್ನೇಲು ದೊಡ್ಡ ಮನುಷ್ಯ, ಅಲ್ಲಿ ಬೀದಿಯಲ್ಲಿ ಅವರ ಮನೆಯಲ್ಲಿ ಅವನು ಅಧಿಕಾರಿ, ಇಸ್ರಾಯೇಲ್ ಪ್ರಜೆಗಳಿಗೆ ಅಧಿಕಾರಿ, ಒಂದು ಎಮ್ ಎಲ್ ಎ ನೋಡ್ರಿ, ಒಂದು ಚೇರ್ಮನ್, ಒಂದು ದೊಡ್ಡ ಮನುಷ್ಯ. ದೇವರ ಭಯದಿಂದ ಪ್ರಾರ್ಥನೆ ಮಾಡಿದರೆ, ದೇವರಿಗೆ ಭಯಪಡೋನಾಗಿದ್ದರೆ ಊರೆಲ್ಲ ಪ್ರಶಾಂತದಿಂದ ಇರುತ್ತೆ ರೀ, ಸಂತೋಷದಿಂದ ಇರುತ್ತೆ, ಸಮಾಧಾನದಿಂದ ಇರುತ್ತೆ. ಅಂಥವನು ಕೊರ್ನೇಲು. ಈ ಕೊರ್ನೇಲು ದಾನ ಮಾಡ್ತಾ ಇದ್ದ, ಪ್ರಾರ್ಥನೆ ಮಾಡ್ತಾ ಇದ್ದ, ಎಲ್ಲರಿಗೆ ಸೇವೆ ಮಾಡ್ತಾ ಇದ್ದ. ಒಳ್ಳೆಯವನು ಒಳ್ಳೆಯದನ್ನೇ ಮಾಡ್ತಾ ಇರ್ತಾನೆ. ದೀಕ್ಷಾಸ್ನಾನ ಮಾಡಿಕೊಂಡು ಯೋಹಾನ ದೀಕ್ಷಾಸ್ನಾನ ಮಾಡಿಸಿಕೊಂಡ. ಪಾಪ ಕ್ಷಮಾಪಗಳು ಕ್ಷಮಿಸೋಕ್ಕೆ ಅನ್ಯ ಜನರಿಗೆ ಜೀವ ಕೊಡಬೇಕೆಂದು ಅವರ ಮನಸ್ಸುಗಳನ್ನು ಕ್ರೈಸ್ತರಿಗೆ ತಿರುಗಿಸಿದನು. ಅನ್ಯ ಜನರಿಗೆ ಜೀವ ಕೊಡಬೇಕಂತ, ಅನ್ಯ ಜನರಿಗೆ ಜೀವ ಕೊಡಬೇಕಂತ, ಜೀವವಾದ ಮಾತು ಕೊಡಬೇಕಂತ, ಜೀವವುಳ್ಳ ಮಾತು ಕೊಡಬೇಕಂತ. ಈ ಮಾತಿನಲ್ಲಿ ಶಕ್ತಿ ಇದೆ, ದೇವರ ಮಾತಿನಲ್ಲಿ ಶಕ್ತಿ ಇದೆ, ದೇವರ ಮಾತಿನಲ್ಲಿ ಕೃಪೆ ಇದೆ, ದೇವರ ಮಾತಿನಲ್ಲಿ ಬಹು ವಿಸ್ತಾರವಾದ ಆಶೀರ್ವಾದವಿದೆ. ಅದು ತಾಳ್ಮೆಯಿಂದ ಪಡ್ಕೊಳ್ತಾರೆ. ಇಂದಿನ ದಿವಸ ನಮಗೆ ಬೇಕು ಅಂದರೆ, ತಕ್ಷಣ ಬೇಕು ಅಂದರೆ, ಒಂದು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ, ಹತ್ತು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ನಾನು ಉದ್ಧಾರ ಆಗಬೇಕಂದ್ರೆ ಆಗೋದಿಲ್ಲ. ತಾಳ್ಮೆ ಬೇಕು. ದೇವರ ಕೊಡುವ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು. ಅಂಥ ಪರೀಕ್ಷೆಗಳು ಪವಿತ್ರಾತ್ಮನ ಭರಿತನಾಗಿ ತಾಳ್ಮೆಯಿಂದ ಯಾರ್ಯಾರು ಕರುಣೆ ಉಳ್ಳವರ ಮನಸ್ಸನ್ನು ತಿಳ್ಕೊಂಡು ಕರು ಕರುಣೆ ಉಳ್ಳವರನ್ನ ನೋಡಿ ನೊ ನೊಂದಿಸಿ ದುಃಖ ಪಡ್ತಾ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಭಯ ಭಕ್ತಿಯಿಂದ ಜೀವಿಸ್ತೀಯೋ, ದೇವರು ನಿಮಗೆ ಆಶೀರ್ವಾದ ಕೊಡ್ತಾನೆ, ಕೃಪೆ ಕೊಡ್ತಾನೆ, ಕನಿಕರ ತೋರಿಸ್ತಾನೆ. ದೇವರೇ ನಿಮ್ಮ ಸಂಗಡ ಇದ್ದು ಸಹವಾಸ ಮಾಡ್ತಾನೆ. ದೇವರು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಪವಿತ್ರಾತ್ಮನಾಗಿ ಬಲಗೊಳಿಸ್ತಾನೆ, ಸ್ಥಿರಗೊಳಿಸ್ತಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ಅನ್ಯ ಜನರಿಗೆ ಮುಟ್ಟಬಾರದೆಂದು, ಸಹವಾಸ ಮಾಡಬಾರದೆಂದು ನಿಯಮ ನಿಷ್ಠ ಆಚಾರಗಳು ಧರ್ಮವು ಹೇಳುವ ಪೋಪ್ ಬಿಷಪ್ಪು ಸ್ವಲ್ಪ ದೈ ಜನ ದೈವ ಜನರು ಇದನ್ನೆಲ್ಲ ಮಾಡ್ತಾ ತಂದೆ, ಅವರು ಅನ್ಯ ಜನರು ಮುಟ್ಟಬಾರದೆಂದು, ಸಹವಾಸ ಮಾಡಬಾರದೆಂದು ನಿಷ್ಠೆ ನಿಯಮ ಆಚಾರಗಳು ತರ್ತಾ ಇದ್ದಾರೆ ತಂದೆ. ಅವರನ್ನು ಕ್ಷಮಿಸಪ್ಪ, ಪವಿತ್ರ ಆತ್ಮನಿಂದ ತುಂಬಿಸಪ್ಪ, ನಿನ್ನ ಆತ್ಮ ಮಳೆ ವರ್ಷವಾಗಿ ಸುರಿಸಪ್ಪ. ಎಲ್ಲರ ಮೇಲೆ ನಿನ್ನ ಆತ್ಮ ಸುರಿಸಿತನದ ಮಾತು ಕೊಟ್ಟಿದೀಯ. ನಿನ್ನ ಮಾತು ಮುತ್ತಿನಂಥದ್ದು, ನಿನ್ನ ಮಾತು ಅಭಿಷೇಕ, ನಿನ್ನ ಮಾತು ಶಕ್ತಿ ಉಳ್ಳದ್ದು. ನಿನ್ನ ಮಾತಿನಿಂದ ನಮ್ಮನ್ನು ಸ್ಥಿರಗೊಳಿಸು, ಸಿದ್ಧಗೊಳಿಸು. ನಿಮಗೆ ಸಮಸ್ತ ಮಹಿಮೆ, ಘನತೆ, ಪ್ರಭಾವಗಳು ಕೊಡ್ತಾ ಇದ್ದೀವಿ ತಂದೆ. ಆಮೇನ್, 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 ಆಮೇನ್.